ನಾವೇನಾದ್ರೂ ಇನ್ನೂರೈವತ್ತು ಮಿಲಿಯನ್ ವರ್ಷಗಳ ಹಿಂದಕ್ಕೆ ಹೋದ್ರೆ ಅನೇಕ dinosaur ನೋಡಬಹುದು. ಒಂದು ಫೇಮಸ್ ಥಿಯರಿ ಪ್ರಕಾರ dinosaur ಆರ್ಕೋಸೋಸ್ ಎಂಬ ಸಂತತಿಯಿಂದ ಉಗಮ ಆಗ್ತವೆ.
ಈ ಆರ್ಕೋಸೋಸ್
ಗಳು ನೀರಿನಲ್ಲಿ ಜೀವಿಸುವಂತ ಜೀವಿಯಾಗಿರ್ತವೆ. ಇವು ಎರಡು ಗುಂಪುಗಳಾಗಿ ವಿಭಜನೆ ಆಗ್ತವೆ. ಒಂದು ಗ್ರೂಪ್ ಮೊಸಳೆ ಆದ್ರೆ ಇನ್ನೊಂದು ಗ್ರೂಪ್ dinosaur ಆಗಿ ಬದಲಾವಣೆ ಆಗ್ತವೆ.
ಆಮೇಲೆ
ಆಮೇಲೆ ಅದು ಕಂಟಿನ್ಯೂ ಆಗಿ ಸಾವಿರ ಡಿಫರೆಂಟ್ ಸ್ಪೀಸೀಸ್ ಆಗ್ತವೆ.
ಆರಂಭ
ಆರಂಭದಲ್ಲಿ dinosaur ತಮ್ಮ ಎರಡು ಕಾಲುಗಳಿಂದ ಮಾತ್ರ ನಡೆಯುತ್ತಿರ್ತವೆ.
ಮತ್ತೆ
ತಮ್ಮ ಬಾಯಿಯನ್ನು ಆಹಾರ ಹುಡುಕಲು ಮತ್ತೆ ಬೇಟೆಯಾಡಲು ಉಪಯೋಗ ಮಾಡ್ತಿರ್ತವೆ.
ಅವು
ತಮ್ಮ ಬಾಯಿಗಳಿಂದನೇ ಸಹ ಯುದ್ಧ ಮಾಡ್ತಾ ಇರ್ತವೆ. ಈ ರೀತಿಯಾಗಿ dinosaur ಎವಲ್ಯೂಷನ್ ಸ್ಟಾರ್ಟ್ ಆಗುತ್ತೆ.
ಈ ರೀತಿ ನಾವು
ಇನ್ನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದಕ್ಕೆ ಹೋಗೋಣ ಬನ್ನಿ. ಈ dinosaur ಇದ್ದ ಈ ಕಾಲವನ್ನ ಟ್ರಯಾಸಿಕ್ ಪೀರಿಯಡ್ ಅಂತೇಳಿ ಕರೆಯುತ್ತಾರೆ.
ಈ
ರ್ಯಾಪ್ಟರ್ ಎಂಬ ಒಂದು dinosaur ಅತ್ಯಂತ ಚಿಕ್ಕ dinosaur ಆಗಿತ್ತು.
ಇದರ
ವೇಟು ಬರೀ ಟೆನ್ ಕಿಲೋಗ್ರಾಮ್ ಇರ್ತಿತ್ತು ಮತ್ತೆ ಜೀರೋ ಪಾಯಿಂಟ್ ಎಂಟು ಮೀಟರ್ ಉದ್ದ ಇರುತ್ತಿತ್ತು. ಸಿಲೋಪೈಸಿಸ್ ಎಂಬ ಇನ್ನೊಂದು dinosaur ಒಂದು ಮೀಟರ್ ಉದ್ದ ಮತ್ತು ಇಪ್ಪತ್ತೈದು ಕಿಲೋಗ್ರಾಮ್ ವೇಟ್ ಇರ್ತಿತ್ತು.
ಎರ.
ರ್ಯಾಪ್ಟರ್ ಗಿಂತ ಈ dinosaur ಸ್ವಲ್ಪ ದೊಡ್ಡದಾಗಿರ್ತಿತ್ತು. ಮತ್ತೆ ಈ dinosaur ಅನ್ನ ಅಪಾಟಿಸೋರಸ್ ಅಂತೇಳಿ ಕರೆಯುತ್ತಾರೆ. ಇವು ಇನ್ನೂರ ಐವತ್ತರಿಂದ ಆರ್ನೂರು ಕೆಜಿ ವರೆಗೆ ತೂಕವನ್ನು ಹೊಂದಿರ್ತವೆ.